ಪ್ರಾಸ್ತಾವಿಕ ನುಡಿಯನ್ನು ಹೇಳಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ರುಕ್ಮಿಣಿ ತಾಯಿ ಹೊಸಮನಿಯವರ ಬಗ್ಗೆ ಜೀವನ ಕುರಿತು ನಡೆದು ಬಂದ ಹಾದಿ ಮತ್ತು ಅವರ ಸೇವೆ, ಅವರ ವೈಯಕ್ತಿಕ ವಿಚಾರಗಳನ್ನು, ಅವರ ಒಳ್ಳೆ ಕುಟುಂಬದ ಸಂಸ್ಕೃತಿಯ ಕುಟುಂಬದವರು ಹಾಗೂ ಒಳ್ಳೆ ಸೇವೆಯನ್ನು ಈ ಹುಬ್ಬಳ್ಳಿವರೆಗೆ ಮಾಡಿ ನಿರಂತರ ಮೂವತ್ತ್ಮೂರು ವರ್ಷಗಳನ್ನು ಬಹಳ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು ಆಗಿದ್ದಾರೆ. ಅವರ ಬಗ್ಗೆ ಹೆಚ್ಚಿನ ವಿಷಯ ನಮಗಿಂತ ಅವರು ಬಂಧು ಬಳಗದಲ್ಲಿ ಯಾವಾಗಲೂ ನಿಕಟ ಸಂಪರ್ಕದಲ್ಲಿರ್ತಕ್ಕಂಥವರು. ಅವರ ಬಗ್ಗೆ ಒಂದೆರಡು ಹಿತನುಡಿಗಳನ್ನು ಮಾತಾಡಬೇಕಂತೇಳಿ, ಪ್ರಸ್ತಾವಿಕ ನುಡಿಯನ್ನು ಮಾತಾಡಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಗುರುರ್ದೇವೋ ಗುರುರ್ದೇವೋ ಗುರುರ್ ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮಣೇ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮ್ಮ ಅಖಿಲ ಭಾರತ ಮಾನವ ಹಕ್ಕುಗಳ ಆಯೋಗದ ಪರವಾಗಿ ಆರ್ಥಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಇದು ಸಡನ್ ಕಾರ್ಯಕ್ರಮ ನನಗೆ ಬೆಳಕಿಗೆ ಬಂದ ಕಾರಣ ನಮ್ಮ ಒತ್ತಡ ಜೀವನ. ಅಖಿಲ ಭಾರತ ಮಾನವ ಹಕ್ಕುಗಳ ಆಯೋಗದ ನಾನು ಸದಾನಂದ ಪಾಟೀಲ್ ಅಂತೇಳಿ, ಅದು ರಾಷ್ಟ್ರಪತಿ ಸಂಸ್ಥೆ, ಇಂಡಿಲಿಗ ಬೆಳಗಾವಿ ಜೈಲು ಮುಂಭಾಗದಲ್ಲಿರ್ತಂಥ ಜೆ ಸಂಸ್ಥೆ. ಅಲ್ಲಿ ನನಗೆ ಇದು ಇಂಟಿಮೇಷನ್ ಬಂದ ತಕ್ಷಣ ತಾತ್ಕಾಲಿಕವಾಗಿ ನನ್ನ ಕರೆದಂಥವ್ರು ಎಲ್ಲರೂ ಫೋನ್ ಮೇಲೆ ಆಹ್ವಾನಿಸಿದ್ದಾರೆ. ಬೆಳಗಾವದಿಂದ ಯೂಟ್ಯೂಬ್ ಚಾನಲ್ದವ್ರು ಬಂದಾರ, ನಮ್ಮ ಸ್ಟಾಫ್ದವ್ರು ಬಂದಿದಾರ, ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಫೋನ್ ಮ್ಯಾಗ ಅವರು ಗದಗದಿಂದ ಬಂದಿದ್ದಾರೆ. ಗವಿಮಠದವ್ರಿ, ನಮ್ಮ ಹಳ್ಳಿಕೇರಿ ಮಠವರು ಗದಗದಿಂದ ಫೋನ್ ಮಾಡಿದ ತಕ್ಷಣ ರಾಜ್ಯ ಮಟ್ಟದ ಪ್ರಸಿದ್ಧ ಕಲಾವಿದರು ಅವರು ಫೋನ್ ಮಾಡಿದ ತಕ್ಷಣ ಇಂಥ ಒಂದು ಕಾರ್ಯಕ್ರಮ ಅದ, ತಾವು ಬರಬೇಕು ಅಂತಂದಾಗ ಅಲ್ಲಿಂದ ಆಗಮಿಸಿದ್ದಾರೆ. ನಮ್ಮ ರಾಯರೆಡ್ಡಿ ಅವರು ಆಗಮಿಸಿದ್ದಾರೆ. ನಿಲಗುಂದದಿಂದ ಹಿರಿಯರು, ಭಾಳ ಹಿರಿಯರು ಅವರು, ಅವರು ಇವತ್ತಿನ ದಿವಸ ನಿಲಗುಂದದಿಂದ ಇಲ್ಲಿವರೆಗೆ ಆಗಮಿಸಿದ್ದಾರೆ. ತಾವೆಲ್ಲರೂ ತನು ಮನ ಧನದಿಂದ ಇಲ್ಲಿ ಆಗಮಿಸಿದಂಥವರಿಗೂ ಹಾಗೂ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಇಲ್ಲಿ ಆಗಮಿಸಿದ್ದಾರೆ. ಯಾಕಂದ್ರೆ ಒತ್ತಡದ ಜೀವನದೊಳಗೆ ಇಷ್ಟು ಟೈಮ್ ತೊಗೊಂಡು ಬಂದಿದ್ದೀರಪ್ಪ ಅಂತಂದಾಗ ನೀವು ಹಾಗೆ ಬಂದಿಲ್ಲ, ಅವರು ಹೃದಯದೊಳಗೆ ನಿಮ್ಮ ಒಳಗೆ ಅದಾರಂತ ನೀವು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದೀರಿ. ಅದಕ್ಕೆ ನನ್ನೊಂದು ದೊಡ್ಡ ಧನ್ಯವಾದಗಳು ತಮಗೆಲ್ಲರಿಗೂ. ಅದೇ ರೀತಿ ಯಾಕಂತಂದ್ರೆ ನಿಲಗುಂದದ ಇಲ್ಲಿ ಹುಟ್ಟಿ ಹೆಬ್ಸೂರದಲ್ಲಿ ಬೆಳೆದು ಆ ನಂತರ ಇಲ್ಲಿ ಕರ್ಮಭೂಮಿಯಲ್ಲಿ ಅವರು ನಿವೃತ್ತರಾಗಿದ್ದಾರೆ. ರುಕ್ಮಿಣಿ ಅವರು ಹೇಗಿದ್ರು ಅನ್ನುವಂಥದ್ರ ಬಗ್ಗೆ ಹೇಳೋದಕ್ಕಿಂತ ಅವರ ವರ್ತನೆ ಮತ್ತು ಅವರ ಸಂಸ್ಕೃತಿ ನಾನು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಅವರು ನಾಲ್ಕು ಮಂದಿ ಅಕ್ಕಂಗಿಯರು ಹೇಗಿದಾರಪ್ಪ ಅಂದ್ರೆ ಸಮುದ್ರದ ಅಲೆಗಳಿದ್ದಂಗೆ, ಏನು ಬಂದರೂ ಸ್ವೀಕಾರ ಮಾಡುವಂಥವ್ರು. ಅಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಯಾಕಂತಂದ್ರೆ ರುಕ್ಮಿಣಿ ಅವರು ತಮ್ಮದು ಒಂದೇ ಒಂದು ಉದಾಹರಣೆ ನಾನು ಹೇಳ್ಬೋದು. ಅವರ ಅವರ ಕಷ್ಟದ ಜೀವನವನ್ನು, ಯಾಕಂದ್ರೆ ಅವರು ಸಣ್ಣ ವಯಸ್ಸಿನಲ್ಲೇ ಸಣ್ಣ ಸಣ್ಣ ಮಕ್ಕಳು ಇದ್ದಾಗನೇ ಅವರು ಮನೆಯವರ ಯಜಮಾನರು ತೀರ್ಕೊಂಡು ಹೋಗಿಬಿಟ್ರು. ಅವಾಗಿನ ಸಂದರ್ಭದಲ್ಲಿ ಅವರು ಎಲ್ಲ ಮಕ್ಕಳನ್ನು ಬೆಳೆಸಿ, ಯಾಕಂದ್ರೆ ಗುರು ಕೃಪೆ ಇಲ್ಲದೆ ಯಾವುದೂ.
ಆಗೋದು ಆಗಕ್ಕೆ ಸಾಧ್ಯ ಇಲ್ಲ. ಗುರುವಿನ ಕೃಪೆಯಿಂದ ಅವ್ರ ಮಕ್ಕಳು ಇಬ್ರು ಇವತ್ತು ಆ ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ನೌಕರಿ ಮಾಡ್ತಾರಪ್ಪ ಅಂತಂದ್ರೆ ಅವ್ರು ಆ- ಆ- ಆ ಕಷ್ಟ ಏನಾಗೈತೆ ಅಂದ್ರೆ ಆ ತಾಯಿ ಗೊತ್ತದ. ಆ ಆ- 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 ಅವ್ರು ನೌಕರಿ ಹತ್ತಾರಂದ್ರೆ ಅವ್ರು ಹತ್ತಿಲ್ಲ, ಅದ್ರ ಹಿಂದೆ ಗುರುವಿನ ದೊಡ್ಡ ಆಶೀರ್ವಾದ ಅದ. ಆ ಆಶೀರ್ವಾದದಿಂದ ಸಿದ್ಧಾರೂಢ ಪುಣ್ಯದಿಂದ ಅವ್ರು ಮೆಟ್ಟಿಗೆ ಎತ್ತಿದಾರ. ಒಬ್ಬಕ್ಕೆ ಮಗಳ ಅವಳು ಕೂಡ ಮೆಟ್ಟಿಗೆ ಎತ್ತಿದಾಳ. ಮತ್ತು ಇಬ್ಬರ ತಮ್ಮ ತಮ್ಮಂದಿರು ತವ್ರ ಮನೆ ಬಿಟ್ಟು ಬಂದರೂ ಕೂಡ ತವ್ರ ಮನೆಯಲ್ಲಿರ್ತಕ್ಕಂಥ ಪ್ರೀತಿ ಬಾಂಧವ್ಯದಿಂದ ಅವರಿಬ್ಬರಿಗೂ ಅಣ್ಣ ಅಣ್ಣ ತಮ್ಮಂದಿರಿಗೆ ಸರ್ಕಾರಿ ನೌಕರಿಯನ್ನ ಒದಗಿಸಿ ಅವರಿಗೂ ಕೂಡ ತವ್ರ ಮನೆಯಲ್ಲಿ ಒಂದು ಉಡಿ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ತವ್ರ ಮನೆಗೆ ತಮ್ಮ ಮಗಳನ್ನು ಕೊಟ್ಟು ಆ ಮನೆಯನ್ನು ಆ, ಸ್ವಾಗತ ವಹಿಸಿ ಇವತ್ತಿಗೆ ಅನ್ಯೋನ್ಯವಾಗಿರ್ತಕ್ಕಂಥ ಒಂದು ದೊಡ್ಡ ಸಾಂಸ್ಕೃತಿಕ ಕುರ್- ಕುಟುಂಬ ಅದು. ಯಾಕಂತಂದ್ರೆ ತಮ್ಮ ಸರ್ವಿಸ್ನಲ್ಲಿ ಕೂಡ, ಕೆ ಎಸ್ ಆರ್ ಸಿ ಸರ್ವಿಸ್ನಲ್ಲಿ ಕೂಡ ತಾವೆಲ್ಲ ಕೇಳಿದರೆ ಕನಕದಾಸರಂತೇಳಿ ಆಗಿ ಹೋದರು. ಕನಕದಾಸರಂತೆ ಅನೇಕ ಶಿಷ್ಯಂದಿರು ಹೋಗಿದ್ರು, ಬಹಳ ಜನ ಶಿಷ್ಯಂದಿರು ಹೋಗಿದ್ರು. ಶಿಷ್ಯಂದಿರು ಹೋದಾಗ ಎಲ್ಲರಿಗೂ ನಮಸ್ಕಾರ ಮಾಡಿದರು. ಅದೇ ರೀತಿ ನಮ್ಮ K S R C department ವತಿಯಿಂದ ರುಕ್ಮಿಣಿ ಬಾಯಿಯವರು ಹೋಗಿದ್ರು. ಹೋಗಿ ನಮಸ್ಕಾರ ಮಾಡಿದಾಗ ಅನೇಕ ಸ್ಟಾಫ್ದವರು ಅವರು ಎಲ್ಲರೂ ಕೂಡಿ ಹೋದಾಗ ನಮಸ್ಕಾರ ಮಾಡಿದ ನಂತರ ಕನಕದಾಸರು ಅವರಿಗೊಂದು ಬಾಳೆಯನ್ನು ಕೊಟ್ಟರು, ಆಶೀರ್ವಾದ ಮಾಡಿ ಬಾಳೆಯನ್ನು ಕೊಟ್ಟರು. ಏನಂತ ಹೇಳ್ಕೊಟ್ರು? ಈ ಬಾಳೆಹಣ್ಣ ಯಾರೂ ನೋಡಿರಬಾರ್ದು, ಯಾರ ಕಣ್ಣಿಗೂ ಕಂಡಿರಬಾರ್ದು, ಹಂಗೆ ನೀವು ಎಲ್ಲರೂ ತಿಂದು ಬಂದಿರಂದ್ರೆ ನಾ ಆಶೀರ್ವಾದ ಮಾಡ್ತೀನಿ ಅಂದ್ರೆ ಕನಕದಾಸರು. ಅದೇ ರೀತಿ ಎಲ್ಲರೂ ಹೋಗಿ ಯಾರ ಗಿಡದ ಮರಿಗೋ, ಯಾರು ಯಾರ್ದೋ ಮನೆಯಾಗೋ, ಯಾರ್ದೋ ನಮ್ಮ ಹನುಮಂತಗೌಡರು ದೊಡ್ಡ ಮನೆ ಅದ, ಆ ಮನೆ ಒಳಗೆ ಹೋಗಿ ಯಾರಿಗೂ ಕಾಣದಂಗೆ ಸಾಕ್ಷಿಗಾಗಿ ತಿಂದು ಬಂದರು. ಎಲ್ಲರೂ ತಿಂದು ಬಂದರು, ಯಾರ ಕಣ್ಣಿಗೆ ಕಾಣದಂಗೆ ತಿಂದು ಬಂದರು. ನಮ್ಮ ರುಕ್ಮಿಣಿ ಅಕ್ಕಾರ ಬಾಳೆಯನ್ನ ಹಂಗೆ ತೊಗೊಂಬಂದ್ರು, ತಿನ್ಲಿಲ್ಲ, ಹಂಗೆ ತೊಗೊಂಬಂದ್ರು. ಯಾಕಂದ್ರೆ ಗುರುಗಳು ಏನು ಹೇಳಿದ್ರು ಕನಕದಾಸ ಅವರು, ಯಾರೂ ನೋಡಿರಬಾರ್ದು ಹಣ್ಣು ತಿನ್ನುದು, ಹಂಗೆ ನೀವು ತಿಂದು ಬಂದ್ರಂದ್ರೆ ನಿಮಗೆ ಆಶೀರ್ವಾದ ಮಾಡ್ತೀನಿ ಅಂತ ಅಂದಿದ್ರು. ಆದ್ರೆ ರುಕ್ಮಿಣಿ ಅಕ್ಕರು ಮಾತ್ರ ತಿನ್ಲಿಲ್ಲ, ಹಂಗೆ ಬಂದರು. ಅವ್ರು ಕೂಡ ಹೋದಂಥ ಅವ್ರ ಗೆಳೆಯಂದ್ರು ಹೋದಂಥವ್ರು ಎಲ್ಲರೂ ಬೇಕಂದ್ರೆ ನಾವೆಲ್ಲ ತಿಂದು ಬಂದೀವಿ, ಅವ್ರು ನೀವು ಯಾಕೆ ತಿಂದು ಬಂದಿಲ್ಲ ಅಂತ ಕೇಳಿದ್ರು. ಕನಕದಾಸರು ಕೇಳಿದ್ರು, ನೀ ತಿಂದು ಯಾಕೆ ಬಂದಿಲ್ಲ, ನಡಿ ಅಂದ್ರೆ ಅವ್ರಿಗೆ, ನೀ ತಿಂದು ಯಾವಾಗ ಬಂದಿಲ್ಲ ಅಂದಾಗ ಅವರೆಲ್ಲರೂ ತಿಂದು ಬಂದಾರ, ನೀ ಯಾಕೆ ತಿಂದು ಬಂದಿಲ್ಲ ಅಂತ ನಡಿ ಅಂದ್ರು. ಅವ್ರು ಅವ್ರು ಸುಮ್ಮನೆ ನಿಂತರು. ಯಾರು? ರುಕ್ಮಿಣಿ ಬಾಯಿ ಅವರು ಸುಮ್ಮನೆ ನಿಂತರು. ದೊಡ್ಡವರು ಅವ್ರು ಏನಂತಾರ ಅನಿಸ್ಕೊಂಡು ಸುಮ್ಮನೆ ನಿಂತರು. ಆಮ್ಯಾಗ ಸಿಟ್ಟು ಬಂದು ಅವರೇ ಬೇದು ಕನಕದಾಸನ ಕರೆದ್ರು, ಯಾಕಮ್ಮ ನೀ ಬಾಳೆಹಣ್ಣು ತಿಂದು ಬರಲಿಲ್ಲ ಅಂತ ಕೇಳಿ. ಅವರೆಲ್ಲರೂ ತಿಂದು ಬಂದಾರ, ನೀ ಯಾಕೆ ತಿಂದು ಬರಲಿಲ್ಲ ಅಂತ ಕೇಳಿದ್ರು. ಅವಾಗ ಕೇಳಿದ್ರು, ಸಮಾಜ ಕಣ್ಣನ್ನ ತಪ್ಪಿಸಿ ತಿರುಬಹುದಿತ್ತು, ಮ್ಯಾಗ ಒಬ್ಬ ಭಗವಂತ ಅನ್ನೋ ಅದಾನ, ಅವನ ಕಣ್ಣು ತಪ್ಪಿಸಿ ನನಗೆ ತಿನ್ನಕ್ಕೆ ಆಗಲಿಲ್ಲ ಅಂತೇಳಿ ಹೊಳ್ಳಿ ತೊಗೊಂಬಂದೇನ್ರಿ ಅಂತ ಹೇಳಿದರು. ಅಂಥ ಬುದ್ಧಿಯುಳ್ಳಂಥವ್ರು ಆಫೀಸ್ನಲ್ಲಿ ಆದರೂ ಕೂಡ ಯಾವುದು ಹಗರಣಗಳಿಲ್ಲ. ಮೂವತ್ತು ವರ್ಷ ಸೇವೆ. ಇವತ್ತು ನೌಕರಿ ಮಾಡೋರ ಪರಿಸ್ಥಿತಿ ಗೊತ್ತು ನನಗೆ. ಅಖಿಲ ಭಾರತ ಮಾನವ ಹಕ್ಕುದ ಜೈಲಲ್ಲಿರ್ತಕ್ಕಂಥ ಹನ್ನೊಂದು ಮುನ್ನೂರು ಮಂದಿ ಕೈದಿಗಳದಾರ, ನೋಡ್ತೇವೆ ನಾವು. ಪೊಲೀಸ್ ಇಲಾಖೆಯವ್ರ ಪರಿಸ್ಥಿತಿ ಏನದ, ನೌಕರಿ ಮಾಡೋರ ಪರಿಸ್ಥಿತಿ ಏನದ, ನೌ ಜನರಿಗೆ ಭಾಳ ಅನುಕೂಲ ನೌಕರಿ ಮಾಡ್ತಾರ ಅವ್ರು ಅಂತೇಳಿ ಮಾಡೋರಿಗೆ ಗೊತ್ತದು ಏನೈತೆ ಅನ್ನೋದು. ಅದಕ್ಕೆ ಅಂಥ ಒಂದು ಸೇವೆ ಸಲ್ಲಿಸಿ ಇವತ್ತಿನ ದಿವಸ ನಿವೃತ್ತಿ ಹೊಂದಿದ್ದಾರೆ. ಅವರು K S R C department ನಿವೃತ್ತಿ ಅಷ್ಟೇ ಅಲ್ಲ, ಮನೆಯಿಂದಲೂ ನಿವೃತ್ತಿ ಹೊಂದಿದ್ದಾರೆ. ಇದು ನೆನಪಿರಲಿ. ಯಾಕಂದ್ರೆ ಎಲ್ಲ ಮಕ್ಕಳನ್ನು ಮದುವೆ ಮಾಡಿದ್ದಾರೆ. ಯಾವಾಗ ಮಠಾಧೀಶರು ಪಟ್ಟಾಭಿಷೇಕ ಮಾಡ್ತಾರೆ, ಆದ್ರೆ ನಾವೇನು ಮಾಡ್ತೀವಿ, ಗೃಹಸ್ಥರು ಮಕ್ಕಳ ಮದುವೆ ಮಾಡಿದ್ವಿ ಅಂದ್ರೆ ನಮ್ಗೆ ರಿಟೈರ್ಮೆಂಟ್ ಆದಾಗನೇ ಅವ್ರ ಮನೆಯಿಂದನೂ ರಿಟೈರ್ಮೆಂಟ, ಆಫೀಸಿನಿಂದನೂ ರಿಟೈರ್ಮೆಂಟ. ಇನ್ನು ಮುಂದೆ ಮಾಡೋದೇನವರು ಗುಡಿ ಗುಂಡಾರ ದೇವಸ್ಥಾನ ಇವು ಅವು ಸಮಾಜ ಸೇವೆ ಮಾಡುವಂಥ ಸೇವೆ ಅವ್ರಿಗೆ ಒದಗಲಿ, ಅವ ಅವರು ನಡೆದಂಥ ಮಾರ್ಗದಲ್ಲಿ ಅವ್ರ ಮಕ್ಕಳು ನಡಿಬೇಕು ಅಂತೇಳಿ ನನ್ನಂಥ ಒಂದು ಆಸೆ. ಅವ್ರು ಹೇಗೆ ನಡೆದ್ರು ಅದೇ ರೀತಿ ಮಕ್ಕಳು ಅದಾರ. ಇವತ್ತು ಸಂತೋಷ್ ಅವರು ಇರ್ಬೋದು, ವೆಂಕಟೇಶ್ ಅವರು ಇರ್ಬೋದು, ಅವ್ರ ಹಳೇಂದಿರು ಇರ್ಬೋದು, ಅದೇ ರೀತಿ ನಮ್ಮ ಹನುಮಂತಗೌಡರು ಇವತ್ತು ಅವ್ರು ದೊಡ್ಡ ಒಂದು ಇದಿದ್ರು ಕೂಡ ಇವತ್ತಿನೂ ಅವ್ರು ಎಲ್ಲರ ಮೇಲೂ ಕಣ್ಣಿರ್ತದೆ. ಅದು ದೊಡ್ಡ ಗುಣ. ಅಂಥವ್ರು ನಮ್ಮ ವಿಜಯ ಅಕ್ಕರವರು, ಒಂದು ಇನ್ನೂ ಇನ್ನೂ ಅನೇಕ ಅವ್ರು ನಾಲ್ಕು ಮಂದಿ ಅಕ್ಕಂದಿರು ಇವತ್ತು ಬಂದಿದಾರ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಏನು ಹೇಳಿದ್ರು ಕಡಿಮೆ. ಅಂಥ ಒಂದು ದೊಡ್ಡ ಮನೆತನದಲ್ಲಿ ಬೆಳೆದು ಇವತ್ತಿನ ದಿವಸ ಮೂವತ್ತ್ಮೂರು ವರ್ಷಗಳವರೆಗೆ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಸೇವೆ ಮಾಡಿ ಇವತ್ತಿಗೆ ಇಲ್ಲಿ ಇವತ್ತಿನ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ. ರಿಟೈರ್ಮೆಂಟ್ ಆದ ನಂತರ ಅವರ ಒಳ್ಳೆಯ ಜೀವನ ಸುಗಮಯವಾಗಿ ಸಾಗಲಿ, ಒಳ್ಳೆಯ ಜೀವನವನ್ನು ಅವರ ಭಗವಂತ ಅವರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ಹಾರೈಸಿ. ಯಾಕಂದ್ರೆ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಿನಿಂದ ಎತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಯ ಕಾಯಿ ಸಮುದ್ರದೊಳಗನ ಉಪ್ಪು ಎತ್ತಿನಿಂದ ಎತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಯಮಗೂ ಎತ್ತಿನಿಂದ ಎತ್ತ ಸಂಬಂಧವಯ್ಯ. ನಾವು ಯಾರೂ ಸಂಬಂಧಿಕರಲ್ಲ, ಆದರೆ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಸಂಬಂಧಿಕರಾಗಿ ಬಂದೀವಿ. ಅವ್ರಿಗೆಲ್ಲರಿಗೂ ನಾವು ಸಂಬಂಧಿಕರಾಗಿ ಬಂದೀವಿ. ಅದೊಂದು ಕಾರ್ಯಕ್ರಮ ನಿಮಿತ್ತವಾಗಿ ನಾವು ನೀವು ಎಲ್ಲರೂ ಇಲ್ಲಿ ಬಂದಿದ್ದೀವಿ. ಯಾರಿಗೇ ಏನು, ಯಾರೋ ಆಫೀಸಿಗೆ ಬರಲಿ, ಯಾರೇ ಮನೆಗೆ ಹೋಗಲಿ, ದೊಡ್ಡ ಹೃದಯ ಶ್ರೀಮಂತರವರು, ಅದ ಯಾರು ಬೇಕಾದವ್ರು ಹೋದ್ರು ಉಣಿಸದೆ ತಿನ್ನಿಸದೆ ಕಳಿಸೋದಿಲ್ಲ ಅಂತ ಒಂದು ಹೃದಯ ಶ್ರೀಮಂತ ಉಳ್ಳಂತ ರುಕ್ಮಿಣಿ ಬಾಯಿಯವರು ಅಂತ ಹೇಳ್ಕೊಂಡು, ಯಾಕಂದ್ರೆ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವುಳ್ಳ ಕೋಡಿಕೊಂಡಿರುವ ನಮ್ಮ ಕೂಡಲ ಸಂಗಮ ದೇವ. ಮಾಡಿದೆ ನೆನ್ನಿದರೆ ಜಂಗಮಕ್ಕೆ, ನೀಡಿದೆ ನೆನ್ನಿದರೆ ಲಿಂಗಕ್ಕೆ, ಮಾಡಿದೆ ನೀಡಿದೆ ಎಂಬುದು ನಿಮ್ಮ ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ. ಮಾಡಿದೆ ನೀಡಿದೆ ಎಂಬುದು ನಿಮ್ಮ ಮನದಲ್ಲಿ ಹೊಳೆಯದಿದ್ದರೆ ಬೇಡಿದ್ದು ನೋಡ ನಾವು ನಿಮ್ಮ ಕೂಡಲ ಸಂಗಮ ದೇವ ಅಂತ ಒಂದು ಸದ್ಬುದ್ಧಿಯುಳ್ಳವರು ಇವತ್ತು ಅವರು ಪ್ರಸಾದ ಮಾಡಿದ್ದಾರೆ. ಅವರು ದುಡಿದು ಪರಿಶ್ರಮ ಪಟ್ಟ ಅದು ಪ್ರಸಾದ ಆಗಿದೆ. ಊಟ ಎಲ್ಲ ನಾವು ಮಾಡ್ತಕ್ಕಂಥದ್ದು ಇವತ್ತು ಅದು ನಿಜವಾಗಿ ಮಾಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರಿಗೂ ಒಂದು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ನಾವು ನೀವು ಎಲ್ಲರೂ ಕೂಡ್ಕೊಂಡು ಪ್ರಸಾದ ಸ್ವೀಕಾರ ಮಾಡಿ ತಾವೆಲ್ಲರೂ ಎಲ್ಲೆಲ್ಲಿ.
ಎಲ್ಲಿಂದಲೂ ಬಂದಿದ್ದಾರೆ. ಅವ್ರ ಮ್ಯಾಗಿನ ಭಕ್ತಿ, ಪ್ರೇಮ, ವಿಶ್ವಾಸ, ಶ್ರದ್ಧೆ ಎಲ್ಲವನ್ನೂ ಇಟ್ಕೊಂಡು ಬಂದಿದ್ದಾರೆ. ಅವರೆಲ್ಲರಿಗೂ ಅವರ ಮನೆಯ ಪರವಾಗಿ, K S R C department ಪರವಾಗಿಯೂ, ಅವರ ವೈಯಕ್ತಿಕ ಪರವಾಗಿಯೂ, ನಮ್ಮ ಸಂಸ್ಥೆಯ ಪರವಾಗಿಯೂ ಅನೇಕ ಅನಂತ ಅನಂತ ನಮನಗಳನ್ನು ಸಮರ್ಪಿಸಿ, ಧನ್ಯವಾದಗಳನ್ನು ಸಮರ್ಪಿಸಿ, ಮುಂದಿನ ಕಲಾವಿದರ ಒಂದು ಎರಡು ಮಾತುಗಳ ಹಾಡಿ ಆ ಕಾರ್ಯಕ್ರಮ ಮುಕ್ತಾಯಗೊಳಿಸಬೇಕಾಗಿ ವಿನಂತಿ.
ಇಲ್ಲಿವರೆಗೂ ಶ್ರೀಮತಿ.